ಲಾಸ್ಟ್ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ಇಲ್ಲಿ vinay gowda ಅವ್ರ ಮೇಲೆ ಮತ್ತು ಇಲ್ಲಿ ರಜತ್ ಬುಜ್ಜಿ ಅವ್ರ ಮೇಲೆ FIR ಆಗಿದೆ ಅಂತ ಅಂದ್ಬಿಟ್ಟು. ಈಗ ರಜತ್ ಬುಜ್ಜಿ ಮತ್ತು vinay gowda ಇಬ್ಬರೂ ಕೂಡ ಇಲ್ಲಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಸದ್ಯ ಈಗ ಹುಚ್ಚುಚ್ಚಾಗಿ ರೀಲ್ಸ್ ಮಾಡೋರಿಗೆ ಇದೊಂದು ಪಾಠ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂದರೆ ಆಲ್ಮೋಸ್ಟ್ ನೀವು ನೋಡಿದ್ದೀರಾ ಈ ನಡುವೆ, ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ಯಾವುದೇ ಒಂದು ಪ್ಲ್ಯಾಟ್ಫಾರ್ಮ್ ಇರ್ಬೋದು, ಇಲ್ಲಿ ಮನಸ್ಸಿಗೆ ಬಂದಂಗೆ ಇಲ್ಲಿ ರೀಲ್ಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಿದ್ರು. ಬಟ್ ಈ ರೀತಿ ಇವಾಗ ಏನಾಗಿದೆ, ಸೆಲೆಬ್ರಿಟಿಗಳಿಗೆ ಈ ರೀತಿ ಒಂದು ಶಿಕ್ಷೆ ಆಗ್ತದೆ ಅಂತಂದರೆ ನಾರ್ಮಲ್ ಪೀಪಲ್ಸ್ಗೆ ಇನ್ಯಾವ ರೀತಿ ಶಿಕ್ಷೆ ಆಗಬಹುದು ಅಂತಂದ್ಬಿಟ್ಟು ಇದರಿಂದ ಸ್ವಲ್ಪ ಜನ ಇಲ್ಲಿ ಎಚ್ಚೆತ್ಕೊಳ್ಬೋದು. Bigg Boss ಮಾಜಿ ಸ್ಪರ್ಧಿಗಳಾದ vinay gowda ಹಾಗೆ ಇಲ್ಲಿ ರಜತ್ ಇಬ್ಬರೂ ಕೂಡ ಪೊಲೀಸರ ಅತಿಥಿಯಾಗಿದ್ದಾರೆ. ಇನ್ನು ಸಾರ್ವಜನಿಕವಾಗಿ ಲಾಂಗ್ ಹಿಡಿದು ರೀಲ್ಸ್ ಮಾಡಿದ ಆರೋಪದ ಮೇಲೆ ಇಬ್ಬರೂ ಕೂಡ ಇಲ್ಲಿ ಅರೆಸ್ಟ್ ಕೂಡ ಮಾಡಿದ್ದಾರೆ ಪೊಲೀಸರು. ಅದು ಬಸವೇಶ್ವರ ಪೊಲೀಸ್ ಠಾಣೆಗೆ ಇಲ್ಲಿ ಇಬ್ಬರು ಕೂಡ ಹೋಗಿದ್ದಾರೆ. ವಿಚಾರಣೆ ಕೂಡ ಇಲ್ಲಿ ನಡೀತದೆ. ಸಾರ್ವಜನಿಕ ಪ್ರದೇಶದಲ್ಲಿ ಕಾನೂನು ಬಾಹಿರವಾಗಿ ಲಾಂಗ್ ಹಿಡ್ಕೊಂಡು ವಿಡಿಯೋ ಮಾಡಿರುವ ಆರೋಪದ ಮೇಲೆ ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ FIR ದಾಖಲಾಗಿತ್ತು. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೂಡ ನಡೆಸ್ತಿದ್ದಾರೆ ಸದ್ಯ ಈಗ ಪೊಲೀಸರು. ವಿಚಾರಣೆ ಮಾಡೋ ವೇಳೆ ಇಲ್ಲಿ ರಜತ್ ಮತ್ತಿಲ್ಲಿ vinay gowda ಇಬ್ಬರೂ ಕೂಡ ಕ್ಷಮೆ ಯಾಚಿಸಿದ್ದಾರೆ. ಏನಕ್ಕೆ ಅಂತಂದರೆ ವಿಡಿಯೋ ಮಾಡಿದ್ವಲ್ಲ ಅದಕ್ಕೋಸ್ಕರ ಅಂತ ಕೂಡ ಕೇಳಿದ್ದಾರೆ. ಏನಿಲ್ಲಿ ಅವ್ರು ಹೇಳಿದ್ದಾರೆ, ಬೆಂಗಳೂರಿನ ನಾಗರಬಾವಿಯಲ್ಲಿರುವ ಅಕ್ಷಯ್ ಸ್ಟುಡಿಯೋದಲ್ಲಿ ಖಾಸಗಿ ರಿಯಾಲಿಟಿ ಶೋಗೆ ಸಂಬಂಧಿಸಿದಂತೆ ಈ ವಿಡಿಯೋನ ಶೂಟ್ ಮಾಡಲಾಗಿತ್ತು. ಈ ರೀಲ್ಸ್ನಲ್ಲಿ ನಾನು ಪುಷ್ಪ ಪಾತ್ರನ, ಇಲ್ಲಿ ಪುಷ್ಪ ಪಾತ್ರ ನಿಭಾಯಿಸಿದಾರಪ್ಪ ಅಂತಂದರೆ vinay gowda ಅವರು ನಿಭಾಯಿಸಿದ್ರು. ಇಲ್ಲಿ ರಜತ್ ಕಿಶನ್ ಅವರು ದರ್ಶನ್ ಪಾತ್ರವನ್ನು ಮಾಡಿದ್ದಾರೆ. ಮನೋರಂಜನೆ ಉದ್ದೇಶಕ್ಕೋಸ್ಕರ ಮಾತ್ರ ಈ ವಿಡಿಯೋವನ್ನು ನಾವು ಚಿತ್ರೀಕರಣ ಮಾಡಿದ್ದೇವೆ ಅಂತಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಅನ್ಯ ಉದ್ದೇಶವಿಲ್ಲ, ಇದಕ್ಕೆ ಕ್ಷಮೆಯಾಚನೆ ಮಾಡುತ್ತೇವೆ ಅಂತಂದ್ಬಿಟ್ಟು ಇಲ್ಲಿ ಪತ್ರದಲ್ಲಿ ಬರೆದಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರಣೆ, ಇಲ್ಲಿ FIR ದಾಖಲಾಗಿದ ತಕ್ಷಣ ಇಲ್ಲಿ ಬಂದ್ಬಿಟ್ಟು ಪೊಲೀಸರು ಕರ್ಕೊಂಡು ಹೋಗೋದಂತೂ ಕನ್ಫರ್ಮ್ ಅಂದ್ಬಿಟ್ಟು FIR ದಾಖಲಾಗಿದೆ. ಇಲ್ಲಿ ವಿಚಾರಣೆ ಕೂಡ ನಡೀತಿದೆ. ಇಲ್ಲಿ ಈ ವಿಡಿಯೋ ಒಂದು ಮಾಡೋದಕ್ಕೆ ಕ್ಷಮೆ ಕೂಡ ಕೇಳಿದ್ದಾರೆ. vinay gowda ಆಗಿರ್ಬೋದು, ರಜತ್ ಬುಜ್ಜಿಯವರಾಗಿರ್ಬೋದು, ಇಲ್ಲಿ ಇಬ್ಬರು ಕೂಡ ಕ್ಷಮೆ ಕೇಳಿದ್ದಾರೆ. ಏನಕ್ಕೆ ಅಂತಂದರೆ ಸೋಷಿಯಲ್ ಮೀಡಿಯಾ ಅಂತಂದರೆ ಇಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಏನಕ್ಕೆ ಅಂತಂದರೆ ಇವರು ಪಾಪ್ಯುಲಾರಿಟಿ ಇರುವ ಒಂದು ಸೆಲೆಬ್ರಿಟಿಗಳು. ಯಾಕಂತಂದರೆ ಇವ್ರನ್ನ ಅನುಕರಣೆ ಮಾಡೋರು ತುಂಬ ಜನ ಇರ್ತಾರೆ. ಇವರೇ ಈ ರೀತಿ ಮಾಡಿದ್ದಾರೆ, ನಾವು ಮಾಡಿದ್ರೆ ಏನು ತಪ್ಪು ಅಂತಂದ್ಬಿಟ್ಟು ಇದನ್ನೇ ನೋಡಿ ಕೆಲವು ಜನ ಇಲ್ಲಿ ಮಾಡಬಹುದು, ಮಾಡ್ದೇನೂ ಕೂಡ ಇರ್ಬೋದು. ಅದಕ್ಕೋಸ್ಕರನೇ ಈ ಒಂದು ವಿಚಾರ ಇಷ್ಟು ದೊಡ್ಡದಾಗಿರೋದು. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ಅನ್ಕೊಳ್ಬೋದು, ಕೇವಲ ಲಾಂಗ್ ಹಿಡ್ಕೊಂಬಿಟ್ಟು ವಿಡಿಯೋ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು FIR ದಾಖಲಾಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಬೇಕಾಗಿದ್ದು ಬರುತ್ತಾ ಅಂತ ಕೂಡ ಕೆಲವೊಬ್ಬರು ಅನ್ಕೊಳ್ಬೋದು. ಇವಾಗ ನೀವು ನೋಡ್ಬೋದು, ಸಾಕ್ಷಿ ಸಮೇತ ಇಲ್ಲೇ ಇದೆ. ಇಲ್ಲಿ vinay gowda ಅವರು ಮತ್ತು ಇಲ್ಲಿ ರಜತ್ ಅವರು ಇಬ್ಬರೂ ಕೂಡ ಪೊಲೀಸ್ ಠಾಣೆ ಮೆಟ್ಲೇಲಿದ್ದಾರೆ, ಪೊಲೀಸರ ಅತಿಥಿ ಕೂಡ ಆಗಿದ್ದಾರೆ. ಏನಕ್ಕೆ ಅಂತಂದರೆ ವಿಚಾರಣೆ ನಡೆಯೋ ವೇಳೆ ಇಲ್ಲಿ ಕ್ಷಮೆ ಕೂಡ ಕೇಳಿದ್ದಾರೆ. ಯಾಕಂದರೆ ಸೆಲೆಬ್ರಿಟಿಗಳು ಕೂಡ ಆಗಿದ್ದಾರೆ. ಬಟ್ ಇಲ್ಲಿ ನಾವು ನಾರ್ಮಲ್ ಆಗಿ ಇದು ಬೇರೆ ಯಾವುದೇ ಒಂದು ಅನ್ಯತಾ ಭಾವಿಸಬಾರ್ದು ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ಪತ್ರದಲ್ಲಿ ಅವರೇ ಉಲ್ಲೇಖ ಕೂಡ ಮಾಡಿದ್ದಾರೆ. ಇನ್ನು ಈ ಒಂದು ವಿಚಾರ ನೋಡ್ತಿದ್ರೆ ಏನನ್ಸುತ್ತೆ ಅಂತಂದ್ರೆ, ಬೇಡದೇ ಇರುವ ಒಂದು ವಿಚಾರನ ಇಲ್ಲಿ ಮೈ ಮೇಲೆ ಎಳ್ಕೊಳಂಗಾಗಿದೆ.
ಆಲ್ಮೋಸ್ಟ್ ಇಲ್ಲಿ ಬೇಡದೇ ಇರೋ ವಿಚಾರ ಏನಪ್ಪಾ ಅಂತಂದರೆ, ಇಲ್ಲಿ ರಿಯಾಲಿಟಿ ಶೋಗೆ ಇಲ್ಲಿ ಇಬ್ಬರೂ ಕೂಡ ಕಾಣಿಸ್ಕೊಂಡಿದ್ರು. ಇಲ್ಲಿ ಪುಷ್ಪರಾಜ್ ಆಗಿ ಇಲ್ಲಿ Vinay Gowda ಅವ್ರು ಕಾಣಿಸ್ಕೊಂಡಿದ್ರು. ಇಲ್ಲಿ ದರ್ಶನ್ ಅವ್ರ ಥರ ಇಲ್ಲಿ ದರ್ಶನ್ ಪಾತ್ರ ಏನಿತ್ತು ಆ ಒಂದು ಪಾತ್ರದಲ್ಲಿ ಇಲ್ಲಿ ಕಾಣಿಸ್ಕೊಂಡಿದ್ದಾರಪ್ಪ ಅಂದರೆ ರಜತ್ ಬುಜ್ಜಿ ಅವರು. ಇನ್ನಿಲ್ಲಿ ಈ ರೀತಿಯಾದ ಒಂದು ಮಾಡಿಕೊಂಡು ರೀಲ್ಸ್ನ ಸುಮ್ಮನೆ ಬಿಟ್ಟಿದ್ರೆ ಮುಗ್ದೋಗಿರೋದು. ಬಟ್ ಆದರೆ ಇಲ್ಲಿ ಮಚ್ಚುಲಾಂಗ್ನ ಹಿಡ್ಕೊಂಡು ಇಲ್ಲಿ ಆ ವಿಡಿಯೋನ ಮಾಡಿಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರಲ್ಲ, ಈ ಒಂದು ವಿಡಿಯೋ ಹೆಚ್ಚು ಪಾಪ್ಯುಲಾರಿಟಿ ಪಡ್ಕೊಂತು. ಏನಕ್ಕೆ ಅಂತಂದರೆ ತುಂಬ ಚೆನ್ನಾಗಿ ಇಲ್ಲಿ ವಿಲನ್ ಪಾತ್ರಕ್ಕೆ ಇವರಿಬ್ಬರು ಕೂಡ ಕಾಣಿಸ್ಕೊಂತಿದ್ದಾರೆ ಅಂತಂದ್ಬಿಟ್ಟು ಈ ಒಂದು ವಿಡಿಯೋ ಯಾರ್ಯಾರು ನೋಡಿದ್ರು ಅದ್ರ ಬಗ್ಗೆ ಇಲ್ಲಿ ನೋಡಿರ್ತೀರ ನೀವು. ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ. ಯಾಕಂದರೆ ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ. ಬಟ್ ಆದರೆ ಇವಾಗ ಆ ಒಂದು ವಿಡಿಯೋನೇ ಇವರಿಬ್ಬರಿಗೆ ಕೂತು ತಂದಿದೆ ಅಂತ ಕೂಡ ಹೇಳ್ಬೋದು. ಸೊ ವೀಕ್ಷಕರೇ, ಈ ಒಂದು ವಿಚಾರ ನೋಡ್ತಿದ್ರೆ ಏನಪ್ಪ ಗೊತ್ತಾಗುತ್ತೆ ಅಂತಂದರೆ, ಇಲ್ಲಿ ನಾವು ಹುಚ್ಚುಚ್ಚಾಗಿ ರೀಲ್ಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಏನಕ್ಕೆ ಅಂತಂದರೆ ನಾವು ಸೆಲೆಬ್ರಿಟಿಗಳು ಆಗಿದ್ದೀವಿ ಅಂತಂದಮೇಲೆ ನಮಗೂ ಒಂದು ಜವಾಬ್ದಾರಿ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಅರ್ಥ ಮಾಡ್ಕೊಂಡಿದ್ರೆ ಈ ರೀತಿಯಾದ ಒಂದು ಮಚ್ಚುಲಾಂಗು ಹಿಡ್ಕೊಂಡು ಇಲ್ಲಿ ರಜತರು ವಿನಯಗೌಡರು ರೀಲ್ಸ್ ಮಾಡಿರಲಿಲ್ಲ ಅಂತಂದರೆ ಈ ಒಂದು ವಿಚಾರ ಇಷ್ಟು ದೊಡ್ಡದಾಗ್ತಾನೆ ಇರಲಿಲ್ಲ. ನಿಮಗೆ ಈ ಒಂದು ವಿಚಾರದ ಬಗ್ಗೆ ಏನು ಅನ್ಸುತ್ತೆ? ಏನಕ್ಕೆಂದರೆ ಆಲ್ಮೋಸ್ಟ್ ನೀವು ಕೂಡ ನೋಡಿರ್ತೀರ, ಇಲ್ಲಿ ಮಚ್ಚುಲಾಂಗ್ ಹಿಡ್ಕೊಂಡು ಎಷ್ಟೊಂದು ಜನ ವಿಡಿಯೋ ಮಾಡಿದ್ದಾರೆ. ಬಟ್ ಆದರೆ ಇಲ್ಲಿ ರಜತ್ ಮತ್ತು ವಿನಯ್ಗೆ ಈ ರೀತಿ ಯಾಕೆ ಆಗಿದೆ ಅಂತ ಕೂಡ ಕೆಲವೊಬ್ರು ಅನ್ಕೊಳ್ಬೋದು. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.